ಸಾಮಾನ್ಯ ಕುಟುಂಬದವ್ರು ಯಾರೇ ಮೀಡಿಯಾದಲ್ಲಿದ್ದಾಗ ಅಥವಾ ಕಲೆ ಸಂಸ್ಕೃತಿಲಿದ್ದಾಗ ಲೆಗೆಸಿ ಮುಂದಕ್ಕೆ ಹೋಗುತ್ತೆ, ಅಂದರೆ ನೆಕ್ಸ್ಟ್ ಜನ್ರೇಷನ್ ಬರ್ತಾರೆ ಅಂತ. ನಿಮ್ಮ ಮನೇಲಿ ಎಲ್ಲಿ?
ಬಹುಶಃ ನನ್ನ ಮೊಮ್ಮಗ ಬರ್ಬೋದು ಅನ್ಕೋತೀನಿ. ನಾನು ಒಂಥರ ನನ್ನ ಮಗಳಿಗೆ ಹೇಳ್ತಾ ಇರ್ತೀನಿ, ಗುಬ್ಬಿ ವೀರಣ್ಣ ಹುಟ್ಟು ಬಂದ್ಬಿಟ್ಟಿದ್ದಾರೆ ಕಣೆ ನೀನು ಹೊಟ್ಟೆಲಿ ಅಂತ.
ಹೌದಾ?
He is 7 years, but 1.5 ವರ್ಷದಿಂದನೇ ಹೆಂಗೆ ಆ್ಯಕ್ಟ್ ಮಾಡ್ತಾನೆ ಅಂದರೆ ಹರೀಶ್, ಅವ್ನ ಫೇವ್ರೇಟ್ ಪುಣ್ಯಕೋಟಿ ಕತೆ.
ಹಾಂ. ಹ್ಞೂ. ಓ,
ಎನಾಕ್ಟ್ ಆಗ್ಲಿಂದಾನೆ 1.5 ವರ್ಷದಿಂದಾನೇ ಅವನೇ ಕಾಮಧೇನು, ಅವನು ಪುಣ್ಯಕೋಟಿ ಆಗ್ತಾನೆ, ಅವನೇ ಸಿಂಹ ಆಗ್ತಾನೆ. ಆಗ್ಲಿಂದಾನೇ ಅವನು ಮಾನೋ ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡಿದ್ದಾನೆ.
ನಿಮ್ಮ ಮಗಳ ಮದುವೆನ ಮರೆಯಂಗೆ ಇಲ್ಲ.
ಬಿಡಿ, ಅದು ಗ್ರೇಟ್ ಅದು.
ದಿಗ್ಗಜರೆಲ್ಲ ಬಂದಿದ್ದ.
ಹೌದು. ಮತ್ತು ಸೂರ್ಯನು ಹಂಗೆ ಆರ್ಗನೈಸ್ ಮಾಡಿದರು, ಹಂಗೆ ಯಾರಿಗೇನು ತೊಂದರೆ ಆಗಬಾರ್ದು, ಊಟಕ್ಕೇನೆ ಬೇರೆ ಬೇರೆ ಕಡೆ ಅರೇಂಜ್ಮೆಂಟು, ಯಾರು ಊಟಕ್ಕೆ ಕಾಯಬಾರ್ದು.
ಕರೆಕ್ಟು. ಹೋಲ್ ಇಂಡಸ್ಟ್ರಿ ಇತ್ತು ಅವ್ರ ಮಗಳ ಮದುವೆಲಿ.
Definitely definitely ಎಸ್, ಎಲ್ಲ ಎಲ್ಲರೂ ಎಲ್ಲರೂ ಎಲ್ಲ ಹೆಚ್ಚು ಕಮ್ಮಿ ಎಲ್ಲರೂ ಇದ್ದರು.
all top most ಕಲಾವಿದರು ಎಲ್ಲರೂ ಇದ್ದರು. ಇನ್ಯಾವುದೋ ಪ್ರೊಡ್ಯೂಸ್ ಮಾಡಬೇಕು, ಯಾವುದೋ ಡೈರೆಕ್ಷನ್ ಮಾಡಬೇಕು, ಇನ್ನೇನೋ ಆಗಬೇಕು, ಇವೆಲ್ಲ ಏನು ಮಾಡಲೇ ಇಲ್ಲ ನೀವು.
ಒಂಥರ ಎಲ್ಲ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಅಂದರೆ ಹೆಂಗೆ ಹೆಂಗೆ ಬರುತ್ತೋ ಹಂಗಂಗೆ ಮಾಡ್ಕೊಂಡು ಹೋಗಿದ್ದೀನಿ ನಾನು. ನಾಟಕ ಡೈರೆಕ್ಟ್ ಮಾಡಿದ್ದೀನಿ, ಮತ್ತು
ಅಲ್ಲ, ದೊಡ್ಡ ಪ್ರೊಡಕ್ಷನ್ ಹೌಸು ಆ ಥರದ್ದೇನೋ ಮಾಡಬೇಕು.
ಪ್ರೊಡಕ್ಷನ್ ಹೌಸು ಮಾಡಬೇಕು ಅಂತ ಆಸೆ ಇದೆ ನಂಗೆ, ಆ್ಯಕ್ಚುಲಿ ಇದೆ ಒಂದು ಪ್ರೊಡಕ್ಷನ್ ಹೌಸ್ ಮಾಡಬೇಕು ಅಂತ.
ಹ್ಞೂ
ಯಾರೂ ಅದಕ್ಕೆ ಸಾಥ್ ಕೊಡ್ತಾ ಇಲ್ಲ. ಯಾಕೆಂದರೆ ಚಾನಲ್ ಸಾಥ್ ಕೊಟ್ರೇ ನಾನೊಂದು ಪ್ರೊಡಕ್ಷನ್ ಹೌಸ್ ಮಾಡೋಕ್ಕೆ ಸಾಧ್ಯ, ಯಾರೂ ಕೊಡ್ತಾ ಇಲ್ಲ.
ಹ್ಞೂ
ಯಾಕೆ ನಾನಾಗ ಸುಮ್ಮನೆ ಮಾಡಿಕೊಂಡು ಡಬ್ಬಿಲಿ ಇಟ್ಕೊಳ್ಳೋಕ್ಕಿಂತ ಯಾರನ್ನ ಕೊಟ್ಟರೆ ನಾನು ಮಾಡಿ ಕೊಡ್ಬೋದಲ್ವ. ಇದೆ ಆಸೆ ಇದೆ, ಪ್ರೊಡಕ್ಷನ್ ಹೌಸ್ ಮಾಡಬೇಕು ಅನ್ನೋದು ಆಸೆ ಇದೆ, ಖಂಡಿತ ಇದೆ,
ಏನೋ ನೀವು ಹಿಂದೆ ಹೇಗಿತ್ತು ನಾಟಕದ ಟೈಮಿಂದ ನೋಡಿದವರು, ಅದಾದಮೇಲೆ ಒಬ್ಬ ಎನರ್ಜೆಟಿಕ್ ಪರ್ಸನ್ ಶಂಕರ್ನಾಗ್ ಅವರ ಆಸ್ಪಿರೇಷನ್ ಮೂವ್ಗಳನ್ನು ನೋಡಿದವರು, ಅದಾದ್ಮೇಲೆ ಇನ್ನೊಂದು ಜನ್ರೇಷನ್ ನೋಡ್ತಿದ್ದೀರಿ, ಮುಂದೆನೂ ನೋಡ್ತಾ ಇದ್ದೀರಿ. ಈಗ ಹೇಗಿದೆ ಜರ್ನಿ, ಹೇಗೆ ಅನಿಸ್ತಿದೆ, ಮುಂದಕ್ಕೆ ಪ್ರೊಜೆಕ್ಷನ್ ಹೇಗೆ ಕಾಣಿಸ್ತಾ ಇದೆ ನಿಮಗೆ?
ಖಂಡಿತ. ಹಾಂ, ಅದೇ ಹೇಳಿದ್ನಲ್ಲ, ವರ್ಕೌಟ್ ಮಾಡಲ್ಲ ಯಾರು ಈಗಿನ ಜನ್ರೇಷನ್ ಅವರು. ಅವಾಗ ಹೋಮ್ವರ್ಕ್ ತುಂಬ ಇರ್ತಿತ್ತು. ನಾಳೆ ನಾನೇನು ಸೀನ್ ಮಾಡ್ತೀನಿ, ಅದು ಹೇಗೆ ಮಾಡಬೇಕು ಅನ್ನೋದೆಲ್ಲ ವರ್ಕ್ ಮಾಡ್ಕೊಳ್ಳೋರು. ಈಗ ಅದೆಲ್ಲ ಇಲ್ಲ, ಸ್ಕ್ರಿಪ್ಟೇ ನೋಡಲ್ಲ ಮಾರಾಯ, ಸ್ಕ್ರಿಪ್ಟ್ ನೋಡಲ್ಲ, ಸೀನ್ಗಳು ನೋಡಲ್ಲ, ಆನ್ the spot ಬಂದು ಸೀನ್ ನೋಡ್ತಾರೆ. ನಮ್ಮ ರೈಟರ್ಸು ಹಂಗೆ ಇದ್ದಾರೆ. ಬೆಳಗ್ಗೆ ಶೂಟಿಂಗ್ ಅಂದರೆ ಆವಾಗ ಸೀನ್ ಬರ್ದು ಕಳಿಸ್ತಾರೆ.
ಮತ್ತೆ ಹೆಂಗೆ ಇಂಡಸ್ಟ್ರಿ ಕತೆ?
ನಡೀತಾ ಇದೆಯಲ್ಲ, ನಡ್ಕೊಂಡು ಹೋಗ್ತಾ ಇದೆಯಲ್ಲ, it's running. But ಮೊದಲಿನ ಒಂದು ಯಾಕೆಂದರೆ ಆ ಭಯ ಭಕ್ತಿ ಇಲ್ಲ, ಖಂಡಿತ ಇಲ್ಲ. ಭಯ ಭಕ್ತಿ ಗೌರವ ಇಲ್ಲ.
ಏನು ಸರಿ ಮಾಡಬೇಕು ನಿಮ್ಮ ಪ್ರಕಾರ? ಏನು ಸರಿ ಹೋಗಬೇಕು
ಏನು ಸರಿ ಹೋಗಬೇಕು,
ಮತ್ತು ಯಾರು ಸರಿ ಮಾಡಬೇಕು?
ಯಾರು ಸರಿ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಅವರೇ ಸರಿ ಮಾಡ್ಕೋಬೇಕು.
ಓ,
ಅವ್ರಿಗೆ ತಿಳ್ಕೊಂಡು ರಿಯಲೈಸ್ ಆಗಿ ಅವರೇ ಆಗಬೇಕು. ವಿನ ಹೆಂಗೆ ಅಂತಂದರೆ, ಈಗ ನಾನೇನಾದ್ರು ನಿಮಗೆ ಬುದ್ಧಿ ಹೇಳಕ್ಕೆ ಬಂದರೆ ಈ ಕಿವಿಲಿ ಕೇಳ್ತಾರೆ, ಈ ಕಿವಿಲಿ ಬಿಡ್ತಾರೆ.
ಅದನ್ನು ತಲೆಗೆ ತುಂಬಿಸ್ಕೊಳ್ಳಲ್ಲ. ಅದು ಯಾವಾಗ ನನಗೆ ನಾನೇ ಏನಾದ್ರು ಒಂದು ಆಗಬೇಕು, ನಾನು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ರಿಯಲೈಸ್ ಆಗಬೇಕು, ಆವಾಗಲೇ ಇದಾಗಕ್ಕೆ ಸಾಧ್ಯ.
ರಿಯಲೈಸ್ ಆಗಬೇಕು. ಹಾಂ,
ಇಲ್ಲಾಂದ್ರೆ ಆಗಲ್ಲ, ಖಂಡಿತ ಆಗಲ್ಲ.
ಈ ಕಲಾವಿದರಿಗೆ ರಂಗಭೂಮಿಯ ಟಚ್ ಇತ್ತಲ್ಲ ಮೊದಲೆಲ್ಲ, ಈಗ ಆ ಥರದ ಪರಿಸ್ಥಿತಿ ಇಲ್ಲ. ತುಂಬ ಜನ ಥಿಯೇಟ್ರಿಂದ ಯಾರು ವೆರಿ ರೇರ್ ಬರೋದು.
ಇಲ್ಲ ಇಲ್ಲ, ಎಲ್ಲ ನೋಡಕ್ ತ್ರಿಪುರ ಸುಂದರಿಯಾಗಿ ಹ್ಯಾಂಡ್ಸಮ್ ಆಗಿದ್ರೆ ಹೀರೋ ಹೀರೋಯಿನ್ ಆಗ್ಬಿಡ್ತಾರೆ. ಹೇಳಿದ್ನಲ್ಲ, ಡೈಲಾಗ್ ಹೇಳಕ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಎಕ್ಸ್ಪ್ರೆಷನ್ ಮಾಡಕ್ ಬರುತ್ತೋ
ಬಟ್ ನಿಮ್ಗೆ ಅನ್ಸುತ್ತಾ ಬೇಕು ಥಿಯೇಟ್ರ್ ಟಚ್ ಬೇಕು, ಥಿಯೇಟ್ರ್ ಮಾಡಿ ಬನ್ನಿ
ಇಲ್ವೇ ಇಲ್ಲ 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 ಇಲ್ಲ, ಖಂಡಿತ ಇಲ್ಲ.
ಅಲ್ಲ, ಮಾಡಿ ಬನ್ನಿ ಅಂತ?
ಏನು ಪ್ರಯೋಜನ ಹೇಳಿದ್ರೆ ಹೋಗಲ್ಲ ಯಾರು.
ಹಾಂ
ಯಾಕೆಂದರೆ ರಿಹರ್ಸಲ್ಗೆ ಹೋಗೋ ಟೈಮಲ್ಲಿ ಇರುತ್ತೆ ಅವ್ರಿಗೆ. ನಾಟಕಕ್ಕೆ ಅಂದರೆ ರಿಹರ್ಸಲ್ ಬೇಕೇ ಬೇಕಲ್ವ? ಅಟ್ಲೀಸ್ಟ್ ಒಂದು ತಿಂಗಳು ರಿಹರ್ಸಲ್ ಆದರೂ ಬೇಕಾಗತ್ತೆ ಒಂದು ಶೋಗೆ. ರಿಪೀಟ್ ಶೋಗೆ ಒಂದು ವಾರ ರಿಹರ್ಸಲ್ ಕೇಳ್ತೀನಿ ನಾನು. ಈಗ ಎಲ್ಲಿ ಇಲ್ಲ.
ಮೇಡಮ್ ಅಷ್ಟೊಂದ ಮೇಡಮ್ ಅಂದ್ಬಿಡ್ತಾರೆ ಬೇಕಾದ್ರೆ ನಿಮಗೇನೆ.
ಹ್ಞೂ, ಬರೋದೇ ಇಲ್ಲಪ್ಪ ಯಾರು.
ನೋಡೋ ಆ ಬದ್ಧತೆ ಈಗ ನಾವು ನಿಮ್ಮಲ್ಲಿ ನೋಡಿದ್ವಿ, ಜಯಶ್ರೀ ಅಮ್ಮನಲ್ಲಿ ನೋಡ್ತೀವಿ, ನಿಮ್ಮ ಅತ್ತೆ ಮಗಳು ತಾನೆ, ಸೋದರತ್ತೆ ಮಗಳು ಜಯಶ್ರೀ ಅಮ್ಮ.
ಜಯಶಂಕರ್ ಬಿಡಿ. ಹ್ಞೂ, ಸೋದರತ್ತೆ ಮಗಳು ನಾನು.
ಸೊ ನಿಮ್ಗಳಸ್ತ ನೋಡ್ತೀವಿ ಅಷ್ಟೇ, ಅದಾದ್ಮೇಲೆ ನಾವು ನೋಡೇ ಇಲ್ಲ ಆ ಥರದ್ದೆಲ್ಲ.
ಇಲ್ಲ, ಯಾರೂ ಆ ಡೆಡಿಕೇಶನ್ ಇಲ್ಲಪ್ಪ, ಖಂಡಿತ ಇಲ್ಲ. ಇದಾರೆ ಅನ್ಸುತ್ತೆ ಒಬ್ಬರೋ ಇಬ್ಬರು, ಇಲ್ಲ ಅಂತ ಪೂರ್ತಿ ಇಲ್ಲ ಅಂತಲೂ ಹೇಳೋದು ತಪ್ಪಾಗತ್ತೆ. ಇದಾರೆ, ಬಟ್ ಆ ಡೆಡಿಕೇಶನ್ ಇಟ್ಕೊಂಡು ಮಾಡೋವಂಥವ್ರು ತುಂಬ ರೇರು.
ಇದೊಂದು ಕುತೂಹಲದ ಪ್ರಶ್ನೆ, ಸುಂದರಮ್ಮ ಮತ್ತು ಜಯಶ್ರೀ ಅಮ್ಮ ಮೀಟ್ ಆಗ್ತೀರಾ?
ಖಂಡಿತ ಆಗ್ತೀವಿ, ಖಂಡಿತ ಆಗ್ತೀವಿ.
ಹೆಂಗೆ ಇಬ್ಬರು ಜೆಲ್ನೆಸ್?
ಮತ್ತು ಒಟ್ಟಿಗೆ ಬೆಳೆದವರಲ್ವ ನಾವು, ಜಾಯಿಂಟ್ ಫ್ಯಾಮಿಲಿ ಅಲ್ವಾ ನಮ್ಮದು.
ಹಾಂ, ಕರೆಕ್ಟು ಕರೆಕ್ಟು,
ಮಾಲ್ತಮ್ಮ, ಸ್ವರ್ಣಮ್ಮ, ಶಿವಾನಂದ್.
ಹೌದು, ಹಾಂ
ಸ್ವರ್ಣಮ್ಮ ಅವ್ರಿಗೆ ಮಕ್ಕಳಿಲ್ಲ, ಮಾಲ್ತಮ್ಮ ಅವ್ರ ಮಕ್ಕಳು ಜಯಶ್ರೀ, ಪದ್ಮಶ್ರೀ, ಶಿವಾನಂದ್ ಅವ್ರ ಮಕ್ಕಳು ನಾವು 4 ಜನ, ಒಟ್ಟು 15 ಜನ ಆ ಮನೇಲಿದ್ವಿ ನಾವು.
ಕರೆಕ್ಟು.
15 ಜನ. ನಂದು ಮದುವೆ ಆಗಿ ನನ್ನ ಮಗಳು ಹುಟ್ಟೋವರೆಗೂ ಜಾಯಿಂಟ್ ಫ್ಯಾಮಿಲಿನೇ, ಆಮೇಲೆ ಬೇರೆ ಆಗಿದ್ದು.
ಬಟ್ ಆ ಒಡನಾಟ ಬಾಂಧವ್ಯ ಹಾಗೆ ಇದೆ.
ಅಯ್ಯೋ, ನಾನು ಒಂಥರ ಹೊಂದ್ಕೊಂಡು ಹೋಗೋದು ನಾನು ಕಲ್ತಿದ್ದೆ ಅಲ್ಲಿ. ಎಲ್ಲರೂ ಹೊಂದ್ಕೊಂಡು ಹೋಗ್ಬೇಕು, ಅದೇನೇ ಕಷ್ಟ ಆಗಲಿ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದು ಕಲ್ತಿದ್ದೆ ನಾನಲ್ಲಿ.
ಇವಾಗ ಹಂಗಿಲ್ವಲ್ಲ.
ಏ ಯಪ್ಪ ರಾಮ, ಸುಮ್ಮನೆ ಜ್ಞಾಪಿಸ್ಬೇಡಿ, ನಾನು ಹೇಳಕ್ಕೆ ಇಷ್ಟಪಡಲ್ಲ.
ಅಲ್ಲ, ಒಟ್ಟು ಕುಟುಂಬ ಬಹಳ ತುಂಬ ಅಪರೂಪ, ವಿರಳ ತುಂಬ.
ಕಮ್ಮಿ ಕಮ್ಮಿ. ಬಟ್ ನಿಜವಾಗ್ಲೂ ಅದಿದ್ರೆ ಹೇಳ್ತೀನಿ ಹರೀಶ್, ಒಬ್ರಿಗೊಬ್ರು ಹೆಲ್ಪ್ ನಿಲ್ತಾರೆ. ಅದು ಯಾರಿಗೂ ನಮ್ಮವ್ರಿಗೆ ಅರ್ಥನೇ ಆಗಲ್ಲ. ಒಂಥರ ನಂದೇ ಸ್ವಂತ ಮನೆ ಬೇಕು, ನಂದೇ ಇರಬೇಕು, ಅದೆಷ್ಟು ತಪ್ಪು ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಯಾಕೆಂದರೆ ಜೊತೆಗೆ ನಿಲ್ತೀವಿ ನಾವು. ಈಗಲೂ ಅಷ್ಟೇ, ನಾನು ಜೈಶಕ್ಕ ಬೇರೆ ಇದ್ದಾರೆ, ನಾನು ಬೇರೆ ಇದ್ದೀನಲ್ಲ, ಎಲ್ಲೇ ಜೈಶಕ್ಕ ನೋಡಿ ಕುಣ್ಕೊಂಡು ಹೋಗ್ತೀನಿ ನಾನು ಜೈಶಕ್ಕನ ಹತ್ರ, ಜೈಶಕ್ಕ ಅನ್ಕೊಂಡು ಹೋಗ್ತೀನಿ ನಾನು. ಆ ಒಂದು ಬಾಂಧವ್ಯ ಈಗ ಯಾರಿಗೂ ಇಲ್ಲ, ಖಂಡಿತ ಇಲ್ಲ.
ಗುಬ್ಬಿ ಊರಿನ ಜೊತೆ ನಂಟು ಹೇಗಿದೆ?
ಹ್ಞೂ, ನಾವು ಹೋಗ್ತಿರ್ಲಿಲ್ಲ ಸಣ್ಣವರಿಂದ, ಜಾತ್ರೆಗೆ ಮಾತ್ರ ಹೋಗ್ತಾ ಇದ್ದಿದ್ದು ನಾವು. ಈಗ ಅಲ್ಲಿ ಯಾರೂ ಇಲ್ಲವೂ ಇಲ್ಲ ಗುಬ್ಬಿಲಿ, ಯಾಕೆಂದರೆ ತೋಟದ ಮನೆಯಲ್ಲಿ ಯಾರೂ ಇಲ್ಲ. ತೋಟದ ಮನೆ ಒಂಥರ ಪಾಳು ಬೀಳ್ತಾ ಇದೆ, ಅದೆಲ್ಲ ಪಾಲಾಗೋಗೈತೆ ನಮ್ಮ ದೊಡ್ಡಪ್ಪನ ಮಕ್ಕಳಿಗೆ, ಅವ್ರಿಗೆ ಪಾಲಾಗೋಗಿದೆ.
ಅವ್ರ ಸಮಾಧಿನೇ ಪಾಳು ಬಿದ್ದೋಗಿದೆ.
ಅಯ್ಯೋ ನಿಜವಲ್ಲ, ಅದೊಂದು ದುರಂತ ಹರೀಶ್. ಮುಂದಗಡೆ ನಮ್ಮ ಚಿಕ್ಕಪ್ಪ ಅದನ್ನೆಲ್ಲ ಮಾರ್ಬಿಟ್ಟಿದ್ದಾರೆ.
ಬಾರ್ ಅಂಡ್ ರೆಸ್ಟೋರೆಂಟ್ ನೋಡಿ ಶಾಕ್ ಆಗ್ಬಿಟ್ಟೆ ನಾನು.
ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲೂ ವಿಪರ್ಯಾಸ ಅದು, ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದು ಯಾರು ನಾವೇ ನೋಡ್ಕೋಬೇಕು. ಬಟ್ ಅದು ಆ ಜಾಗನೇ ಪಾಲಾಗೋಗಿದೆಯಲ್ಲ, ನಮ್ಮ ಚಿಕ್ಕಪ್ಪ ಅವ್ರು ಕೊಟ್ಟೋಗಿದೆ ಅದು. ಸೊ ಅವರು ಆ ಜಾಗನೆಲ್ಲ ಮಾರಿಬಿಟ್ಟಿದ್ದಾರೆ ನಮ್ಮ ಚಿಕ್ಕಪ್ಪ. ಇಲ್ಲ, ಅವರೂ ಇಲ್ಲ ಇವಾಗ, ನಮ್ಮ ಚಿಕ್ಕಪ್ಪನೂ ಇಲ್ಲ. ಬಟ್ ಹೇಳ್ತಾರೆ ನೀವು ತಲೆ ಹಾಕಿ ಏನಾದ್ರು ಮಾಡಿಸಿ ಅಂತ. ನಾನು ಒಬ್ಳ ಕೈಯಿಂದ ಏನು ಸಾಧ್ಯ? ನಾನು ಒಬ್ಳ ಕೈಯಲ್ಲೇ ಚಪ್ಪಾಳೆ ಹೊಡಿಯೋಕ್ಕಾಗಲ್ವಲ್ಲ, ಹೌದು ತಾನೆ? ಜೈಶಕ್
Down the line ಇನ್ನೊಂದು ಜನ್ರೇಷನ್ಗೆ ನಿಮ್ಮ ವಂಶ, ನಿಮ್ಮ ಕುಟುಂಬ ಹೇಗೆ ನೆನಪಿಸ್ಕೋತಾರೆ ಅನ್ಸುತ್ತೆ ಜನ?
ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ನಾವು ಯಾರು ಯಾರು ಏನು ಅನ್ನೋದು ಗೊತ್ತಿಲ್ಲ. ಇನ್ನು ನನ್ನ ಜನ್ರೇಷನ್ಗೆ ಅದು ಮುಗ್ದೋಗುತ್ತೆ ಅನಿಸುತ್ತೆ.
Anything you want to do, ಆ ಥರ ಮಾಡಬೇಕು ಅಂತ ಏನಾದ್ರು ಇದೆಯಾ?
ಎಸ್, ನಾನು ಪ್ಲ್ಯಾನ್ ಮಾಡಬೇಕು ಅಂತಿದ್ದೀನಿ, ಒಂದು ಟ್ರೀ ಮಾಡೋಣ ಅಂತಿದ್ದೀನಿ ನಾನು. ನಮ್ಮ ತಾತ Family tree ಮಾಡಬೇಕು ಅಂತಿದ್ದೀನಿ.
Family tree.
ಅದಕ್ಕೆ ನನಗೆ ಸಣ್ಣ ಪೇಜ್ ಆಗೋದಿಲ್ಲ ಅದು. <laughs> ಯಾಕೆ ಅಂದರೆ ನಮ್ಮಲ್ಲಿ ಏನಾದ್ರು ಫಂಕ್ಷನ್ ಆಯಿತು ಅಂದರೆ ನಮ್ಮ ಮನೆಯವ್ರಿಗೆ 1000 ಜನ ಸೇರ್ತೀವಿ, ಮಕ್ಕಳು ಮೊಮ್ಮಕ್ಕಳು ಆ ಥರ, ಅಳಿಯಂದರು ಸೊಸೆದಿರು ಎಲ್ಲ ಸೇರಿದ್ರೆ 1000 ಜನ ಸೇರ್ತೀವಿ ನಾವು. ಸೊ ಆ ಒಂದು ಹಿಸ್ಟ್ರಿ ಮಾಡಬೇಕು ಅಂದರೆ ನಂಗೆ ದೊಡ್ಡ ಶೀಟ್ ಬೇಕು.
65 ವರ್ಷ ಆಗಿದೆ ನಿಮಗೆ.
ಹ್ಞೂ
ಏನಾದ್ರು ಭಗವಂತ ಒಂದು ನಿಮ್ಗೊಂದು ಪವರ್ ಕೊಟ್ಟು ನಿಮ್ಮ ಬದುಕಿನ ಒಂದು ಇನ್ಸಿಡೆಂಟ್ನ ಎರೇಸರ್ ತೊಗೊಂಡು ಅಳಿಸ್ಬಿಟ್ಟು ನೀಟಾಗಿ ಮತ್ತೆ ರೀಫ್ರೇಮ್ ಮಾಡ್ಕೋಬೇಕು ಅಂದರೆ ಯಾವ ಇನ್ಸಿಡೆಂಟ್?
ಹ್ಞೂ ಆ ಥರದ್ದು ಯಾವುದೂ ಇಲ್ಲ ಹರೀಶ್. ಯಾಕೆಂದ್ರೆ ಹೇಳಿದ್ನಲ್ಲ, ನನಗೆಲ್ಲ ನಿಜವಾಗ್ಲೂ ಸುಳ್ಳು ಹೇಳ್ಬಾರ್ದು.
ಹಾಂ,
ನನಗೆ ಅಪ್ಪಾಜಿ ಮನೇಲೂ ಕಷ್ಟ ಅನ್ನೋದು ಗೊತ್ತಿರಲಿಲ್ಲ, ಎಲ್ಲಿ ಗಂಡನ ಮನೇಲೂ ಕಷ್ಟ ಅನ್ನೋದು ಗೊತ್ತಿಲ್ಲ.
ಗಂಡನ ಮನೇಲೂ ಗೊತ್ತಿಲ್ಲ. ಸೊ ಎಲ್ಲವೂ ಚೆನ್ನಾಗಿ ಖುಷಿಯಾಗಿ ಸಾರ್ಥಕವಾಗಿ ಬದುಕನ್ನು ನಡೆಸ್ತಾ ಇದ್ದೀರಿ.
ಟಚ್ ವುಡ್ ಟಚ್ ಅದು ದೇವ್ರು ನನ್ನ ತುಂಬಾ ನೆಮ್ಮದಿಯಾಗಿಟ್ಟಿದ್ದಾನೆ, ಸುಳ್ಳು ಹೇಳ್ಬಾರ್ದು. ಯಾಕೆಂದರೆ ಒಂದು, ನಾನು ಯಾವುದಕ್ಕೂ ಆಸೆ ಪಡಲ್ವಲ್ಲ ಹರೀಶ್. ನನಗೆ ಒಂದು ಆ ಗಾದೆ ಇದೆಯಲ್ಲ, ಆಸೆನೇ ದುಃಖಕ್ಕೆ ಮೂಲ ಅಂತ. ನಾನು ನನ್ನ ಲೈಫಲ್ಲಿ ನಾನು ಆಸೆನೇ ಪಟ್ಟಿಲ್ಲ. ಹೆಂಗೆ ಬರುತ್ತೋ ಅದನ್ನು ನಾನು ತೊಗೊಂಡು ಹೊಟ್ಟೋಗಿದ್ದೀನಿ ನಾನು. ಯಾಕೆಂದರೆ ಅದೇ ಹೇಳಿದ್ನಲ್ಲ, ಬಂತಾ ಖುಷಿ ಪಡ್ತೀನಿ, ಬರಲಿಲ್ವಾ ನನ್ನ ಮನೇಲಿ ಇರಲಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ನಾನು.
ಕಲಾವಿದರೆಲ್ಲ ಖುಷಿಯಾಗಿರ್ಬೇಕು ಅಂದ್ರೆ ಏನು ಮಾಡಬೇಕು?
ಏನು ಮಾಡಬೇಕು? <laughs> ನಗ್ನಗ್ತಾ ಇರಬೇಕು ಅಷ್ಟೇ ನಾನು ಹೇಳೋದು. ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆಲ್ಲರೂ ಕೇಳ್ತಾರೆ, ಏನು ಹಿಂಗೆ ಎನರ್ಜೆಟಿಕ್ಕಾಗಿ ಹೆಂಗೆ ಇರ್ತೀರಲ್ಲ ನೀವು. ನಾನು ಏನೇ ನೋವಾಗಲಿ ಹರೀಶ್, ನಾನು ಯಾವಾಗಲೂ ನಗ್ನಗ್ತಾ ಇರ್ತೀನಿ ನಾನು.
ಬಟ್ ನೋವಿದೆ, ಇರುತ್ತೆ, ಸಹಜವಾಗಿರುತ್ತೆ.
ಇದು ಇರುತ್ತಲ್ವ, ಸಹಜವಾಗಿ ಇದ್ದೇ ಇರುತ್ತಲ್ಲ, ಏನೋ ಒಂದು ಇರುತ್ತೆ, ಏನೋ ಒಂದು ಆಗಿರಲ್ಲ.
ಅದಕ್ಕೆ
ಬಟ್ ಅದನ್ನು ನಾನು ಅದನ್ನು ದೊಡ್ಡದು ಮಾಡಿಲ್ಲ, ಬಂದಿದ್ದನ್ನು ನಗ್ನಗ್ತಾ ತೊಗೊಂಡಿದ್ದೀನಿ ನಾನು.
ಈ ಸಂಸಾರದಲ್ಲಿ ಖುಷಿಯಾಗಿರೋದು ಅಂದ್ರೆ ಹೆಂಗೆ?
ಯಾವ ಥರ ಗಂಡ ಹೆಂಡತಿ ಸಂಸಾರನ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ನಡೆಯೋದೇ ಸಂಸಾರ ಅದು.
ಗಂಡ ಹೆಂಡತಿ. ಯಾಕೆ ನೀವಿಬ್ರು ಹಂಗಿದ್ದೀರಿ, ಅದಕ್ಕೆ ಕೇಳ್ತಾ ಇರೋದು.
ಯಾಕೆ ಗೊತ್ತಾ ಹರೀಶ್, ಎಲ್ಲಿ ಜಗಳಗಳು ಬರುತ್ತೆ ಅಂತ ಹೇಳ್ತೀನಿ ನಾನು.
ಹಾಂ ಹ್ಮ್
ಈಗ ನನ್ನ ಗಂಡ ನನಗೇನೋ ಹೇಳ್ತಾನೆ, ಶ್ರೀ ನಂಗೆ ಟೀ ಮಾಡಿಕೊಡು ಅಂತಾರೆ.
ಹ್ಮ್ ಹ್ಮ್
ಯಾವಾಗ ಮಾಡ್ಕೊಳ್ಳಲ್ಲ ಅಂತಾರೆ, ಅಲ್ಲಿ ಶುರುವಾಗುತ್ತೆ. ನಾನು ಯಾಕೆ ಮಾಡ್ಕೋಬೇಕು, ನೀನೇ ಮಾಡ್ಕೋ.
ಮತ್ತಲ್ಲಿ ಶುರುವಾಗುತ್ತೆ.
ತಪ್ಪು, ಅದು ತಪ್ಪು.
ಹಾಂ
ಯಾಕೆಂದರೆ ನಾನು ಹೇಳೋದು ಏನು, ಒಂದು ಸ್ಟೋವ್ ಮೇಲೆ ನೀರಿಟ್ಟ, ಉಪ್ಪು ಸಕ್ಕರೆ ಹಾಕ್ದ, ಟೀ ಪುಡಿ ಹಾಕ್ದ, ಹಾಲು ಹಾಕ್ದ, ಕುದಿಸು, ಸೋಸಿ ಕೊಡು.
ಕುದಿಸು, ಹಾಲಾಕು, ಕೊಡು.
ಎಷ್ಟೊತ್ತಿನ ಕೆಲಸ ಅದು. ಅದನ್ನ ಮಾಡೋಕ್ಕೂ ನಮಗೇನು ಕಾಲದ ಹುಡುಗಿರು ಕೇಳಲ್ಲ. ಏ ಹೋಗೋ ನೀನೇ ಮಾಡ್ಕೊಳ್ಳೋ, ಅಲ್ಲಿ ತಪ್ಪಾಗತ್ತೆ ಅದು. ಒಂದು ಹೊಂದಾಣಿಕೆ ಇರಬೇಕು. ಆಮೇಲೆ ಇವನು ಯಾಕೆ ಇವನು ಹಿಂಗೆ ಹೇಳ್ದ, ಇವಳು ಯಾಕೆ ಹಿಂಗೆ ಹೇಳಿದ್ಲು, ಅದು ಬರಬಾರ್ದು. ಏನಕ್ಕೆ ಹೇಳ್ತಾ ಇದ್ದಾಳೆ ಕೇಳಬೇಕು, ಹೇಗೆ ಹೇಳ್ತಾ ಇದ್ದಾಳೆಲ್ಲ, ಏನಕ್ಕೆ ಹೇಳ್ತಾ ಇದ್ದಾಳೆ ಕೇಳಬೇಕು. ಅವಾಗ ಸಂಸಾರ ಚೆನ್ನಾಗಿರುತ್ತೆ. ಇದು ನನಗೆ ಒಬ್ಬ ಡಾಕ್ಟ್ರ್ ಹೇಳಿದ್ದು ಹರೀಶ್. ಯಾಕಂದರೆ ನಾನು ಮೊದಲು ಸುರೇನ್ ಮೇಲೆ ಅಯ್ಯೋ ಇವ್ರು ಯಾಕೆ ಹಿಂಗೆ ಹೇಳ್ತಾರೆ, ಯಾಕೆ ಹಿಂಗೆ ಮಾಡ್ತಾರೆ ಅಂತ ರೇಗ್ತಿದ್ದೆ ನಾನು. ಒಂದು ದಿವಸ ನಂಗೆ ಡಾಕ್ಟ್ರ್ ಹೇಳಿದ್ರು, ಒಬ್ಬರು ಡಾಕ್ಟ್ರು, ಮದನ್ ಡಾಕ್ಟ್ರು ಅಂತ, ಅಮ್ಮ ನೀವು ಅವರು ಹೇಗೆ ಹೇಳ್ತಾರೆ ಅಂತ ತಗೋಬೇಡಿ, ಏನು ಹೇಳ್ತಾರೆ ಅಂತ ಆ ಥರ ತಗೊಳ್ಳಿ, ಅವಾಗ ನಿಮ್ಗೆ ಜಗಳನೇ ಆಗಲ್ಲ ಅಂತ. ಎಷ್ಟು ಸತ್ಯವಾದ ಮಾತು ಅಂದರೆ ಇದುವರೆಗೂ ಅದನ್ನ ನಡ್ಸ್ಕೊಂಡ್ ಬಂದಿದ್ದೀನಿ.
ವಯಸ್ಸಾದ ಮೇಲೂ ಆರೋಗ್ಯ ಹೆಂಗೆ ಕಾಪಾಡ್ಕೊಳ್ಳೋದು?
ಅದೇ ಹೇಳಿದ್ನಲ್ಲ, ಚೆನ್ನಾಗಿ ಊಟ ಮಾಡ್ರಪ್ಪ, ಡಯಟ್ ಗೇಟ್ ಮಾಡಬೇಡಿ. ನನ್ನ ಲೈಫಲ್ಲಿ ನಾನು ಡಯಟ್ ಮಾಡಿಲ್ಲ. ಚೆನ್ನಾಗಿ ಆರೋಗ್ಯಕರವಾದ ಊಟ ತಿನ್ನಿ, ಟೈಮ್ ಟು ಟೈಮ್ ತಿನ್ನಿ. ಆ ಒಂದು ಟೈಮಲ್ಲಿ ತಿಂದುಬಿಟ್ರೆ ನಿಮಗೆ ಆರೋಗ್ಯ ಕೆಡಲ್ಲ. ನಿಜ, ಇಷ್ಟು ತಿಂದ್ರೂ ಆ ಟೈಮಿಗೆ ತಿನ್ನಿ, ಅವಾಗ ನೀವು ಆರೋಗ್ಯವಾಗಿರ್ತೀರ.
ಹಾಂ, ಇದೆಲ್ಲ ಮಾಡ್ತೀರಿ?
ಎಕ್ಸಸೈಸ್ ಮಾಡಬೇಕು. ಇಲ್ಲ, ನಾನು ಸೋಂಬೇರಿ ಆ ವಿಚಾರದಲ್ಲಿ.
ವಾಕಿಂಗು?
ವಾಕಿಂಗು ಇಲ್ಲ, ಯಾಕೆಂದರೆ ಬೆಳಿಗ್ಗೆ ನನಗೆ 6:30ಗೆ ಪಿಕಪ್ ಇರುತ್ತೆ ಶೂಟಿಂಗಿಗೆ.
ಹಾಂ, I got you.
So ನಾನು 6:30 ಪಿಕಪ್ಪನ್ನು ಅಲ್ಲಿ ಅಂದರೆ ಅಲ್ಲಿ ನಾನು ಮಾಡ್ತೀನಿ, ಸುಮ್ಮನೆ ಕೂತ್ಕೊಳ್ಳಲ್ಲ, ಓಡಾಡ್ತಿರ್ತೀನಿ.
ಅದೆಲ್ಲ ಆಗದೆ. ಬಟ್ ಇನ್ಯಾವ ಸ್ಪೋರ್ಟ್ಸ್ ಯಾವುದೂ ಆಡಲ್ಲ ಈಗ?
ಯಾಕೆಂದರೆ ನನ್ನ ಸೈಕಾಲಜಿ ಪ್ರಕಾರ ಆ ಮಾರ್ನಿಂಗ್ ವಾಕ್ ಏನಿದೆಯಲ್ಲ ಹರೀಶ್, ಅದು ನನಗೆ ಒಂಥರ ಹೆಲ್ದಿ ಅನಿಸುತ್ತೆ.
ಕರೆದ್ರೆ ನೆಕ್ಸ್ಟ್ ಹಾಂ,
ಆಮೇಲೆ ಅದ್ಯಾಕೋ ನನಗೆ ನನ್ನ ಸೈಕಾಲಜಿ ಅದು.
ಬಟ್ ಆದರೂ ಪ್ರಾಮಿಸ್ ಮಾಡಿದ್ದೀರಾ ಕಬಡ್ಡಿಗೆ ಬರ್ಬೇಕು ನೀವು.
ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ ನಾನು.
ಇಲ್ಲಿದ್ದಾರೆ ಕಬಡ್ಡಿ ಪ್ಲೇಯರು ಅಂತ. It was wonderful. ಅಂದರೆ ನಿಮ್ಮ ಒಂದು ವಯಸ್ಸು, ಇನ್ನೊಂದು ನಿಮ್ಮ ಕಲೆ ನಿಮ್ಮ ಜೊತೆ ಇದೆ ಮತ್ತು ಅದರ ಪಕ್ವತೆಯ ನಿಮ್ಮ ಮಾತುಗಳಿದೆಯಲ್ಲ, ಇವತ್ತಿನ ಯಂಗ್ಸ್ಟರ್ಸ್ಗಳಿಗೆ ಇವೆಲ್ಲ ತುಂಬ ಬೇಕು.
ಖಂಡಿತ,
ಆ ತರಹದೊಂದು ಕಥೆ, ಆ ಥರದೊಂದು ನಿಮ್ಮ ಲೈಫ್ ಸ್ಟೈಲ್ನ ನಮ್ಮ ಮುಂದೆ ತೆರೆದಿಡ್ತಾ ಇದ್ದೀರಾ ಆ್ಯಕ್ಚುಲಿ.
ನಿಜವಾಗ್ಲು. ಯಾಕೆ ಅಂತಂದರೆ ಅದೊಂದು ಹಳೆ ವಿಷಯಗಳನ್ನ ಮೆಲುಕಾಕೋದಿದೆಯಲ್ಲ, ನಮ್ಗೆ ಇನ್ನೂ ಎನರ್ಜಿ ಕೊಡುತ್ತೆ ಅದು.
ಏನಾದ್ರು ಕಾಡುತ್ತಾ?
ಇಲ್ಲ, ಕಾಡಲ್ಲ, ಯಾವುದು ಕಾಡಿಲ್ಲ ನಂಗೆ ಇದುವರೆಗೂ. ಆ ಥರ ಏನು ಅಂದರೆ ಓದಲಿಲ್ಲ ಅನ್ನೋದೊಂದು ಕಾಡುತ್ತೆ, ಅದಂತೂ ಖಂಡಿತ ಕಾಡುತ್ತೆ. ಯಾಕೆ ಅಂತಂದರೆ ನಾನು ಓದಿದ್ದಿದ್ರೆ ಇನ್ನೇನೇನೋ ಆಗಿರ್ತಿದ್ನೇನೋ ಅನ್ನೋದು ಆಗುತ್ತೆ ನನಗೆ. ಇನ್ನೂ ಚೆನ್ನಾಗಿ ಇದು ಮಾಡ್ಬೋದು, ಅಲ್ಲಿ ಲೈಫ್ ಲೀಡ್ ಮಾಡ್ಬೋದು. ಮಾಡ್ತಿದ್ದೀನಿ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಇನ್ನೂ ಒಂಥರ ಬೇರೆ ಥರ ಇರ್ತಿದ್ನೋ ಏನೋ ಅಂತ ಅನ್ಸುತ್ತೆ.
ಈ ನಾಟಕದಲ್ಲಿ ಯಾವಾಗಲೂ ಶುರು ಮತ್ತು ಕೊನೆಯಲ್ಲಿ ಒಂದೊಂದೊಂದೊಂದು ನಾಟಕದ ಡೈಲಾಗ್ ಅಥವಾ ಪದ್ಯಗಳಿರುತ್ತೆ. ಸಾಮಾನ್ಯ ಪ್ರಾರಂಭದಲ್ಲಿ ಏನಿರುತ್ತೆ? ಗಣೇಶನ ವಂದನೆ ಮಾಡೋದಿರುತ್ತೆ.
ಹೌದು ಹೌದು ಹೌದು.
ಎಂಡಲ್ಲಿ ಏನಿರುತ್ತೆ ಯಾವಾಗಲೂ?
ಯೂಶಲಿ ಎಂಡಲ್ಲೇ ಬರ್ತಾರೆ, ನಮಸ್ಕಾರ ಮಾಡ್ತಾರೆ, ಹಾಡು ಗಿಡಿ ಏನೋ ಇರೋದಿಲ್ಲ ಅದು. ಎಲ್ಲರೂ ಕರ್ಟನ್ ಕಾಲ್ ಅಂತಾರೆ ಅದಕ್ಕೆ, ಎಲ್ಲರೂ ಸೇರಿಬಿಟ್ಟು ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ.
ಹಾಂ, ಯಾವ್ದಾದ್ರು ಒಂದು ರಂಗಭೂಮಿಯ ಹಾಡು, ಎನಿಥಿಂಗ್.
ಹಾಂ ಖಂಡಿತ, ನಾನು ಎಲ್ಲೇ ಹೋದ್ರು ಈ ಹಾಡು ಹೇಳೇ ಹೇಳ್ತೀನಿ ನಾನು.
ಹಾಂ, ಯಾವುದು?
ಹಯವದನದು.
ಹಾಂ, ಓಕೆ, ಗೋ ಹೆಡ್ ಪ್ಲೀಸ್.
ಗಣೇಶನ ಬಗ್ಗೆನೇ ಅದು.
ಹಾ.
ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗಜವದನ ಹೇ ರಂಭ ವಿಜಯಧ್ವಜ ಶತರವಿ ಪ್ರತಿಭಾ ಗಜವದನ ಹೇ ರಂಭಾ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷ ಕನನೆ ಕನನೆ ಕನನೆ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ, ಸ್ವೀಕರಿಸೈ ನಾಟಕ ಮೋದಕ, ನಟಕ ಮೋದಕ ನಟಕ ಮೋದಕ ನಾಟಕ.
ನಾಟಕ ಮೋದಕ ನಾಟಕ ಮೋದಕ ನಾಟಕ.
ಗಜವದನ ಹೇ ರಂಭ ವಿಜಯಧ್ವಜ ಶತರವಿ ಪ್ರತಿಭಾ ಏಕದಂತ ವೈಕಲ್ಯಾಂತ ವೃದ್ಧಿ ಸಿದ್ಧಿ ದ್ವಯರಾಕಾಂತ ಗಜವದನ ಹೇ ರಂಭ.
ಒಂದ್ ತೂಕ ಬಂತು, ಒಂದ್ ಕಳೆ ಬಂತು ಅಂತಾರಲ್ಲ ಹಂಗೆ.
ಖಂಡಿತ. ನಾನು ಎಲ್ಲ ಹೋದ್ರೆ ಯಾಕೆ ಬೇರೆ ಹಾಡುಗಳಿದಾವೆ ತುಂಬಾ ಚೆನ್ನಾಗಿರೋದು, ನನಗೆ ಲಿರಿಕ್ಸ್ ಜ್ಞಾಪಕ ಇರೋದು ಇದೊಂದಿರ್ದೆ.
ಇನ್ನೊಂದು ಚಿಕ್ಕದಾಗಿ ಯಾವ್ದಾದ್ರು ಇದೆಯಾ? ಚಿಕ್ಕದಾಗಿ?
ಇದೆ ಇದೆ ಅದರದ್ದೇ.
ಹಾ, ಒಂದ್ ಹೇಳಿ.
ಬಂದಾನೋ ಬಂದ ಸವಾರ ಯಾವ ಊರಿನ ಸರದಾರ, ಬಂದಾನೋ ಬಂದ ಸವಾರ ಯಾವ ಊರಿನ ಸರದಾರ, ರತ್ನಾದ ಕುಚ್ಚಿನ ಪಾವಡ ಕೊರಳಿಗೆ ಮಲ್ಲಿಗೆ ಹಾರ, ಬಂದಾನೋ ಬಂದ ಸವಾರ. ಹರಡಿ ಪಶ್ಚಿಮದ ಆಕಾಶಕ್ಕೆ ಕಡಲಿನ ತೆರೆಗಳ ಆಯಾಲ, ಹರಡಿ ಪಶ್ಚಿಮದ ಆಕಾಶಕ್ಕೆ ಕಡಲಿನ ತೆರೆಗಳ ಆಯಾಲ, ಬಂದಾನೋ ಬಂದ ಸವಾರ ಯಾವ ಊರಿನ ಸರದಾರ, ನಿದ್ದೆ ಮಾಡು ಕಂದ ಕನಸು ಕಾಣೋ ಚಂದ, ಬಂದಾನೋ ಬಂದ ಸವಾರ ಯಾವ ಊರಿನ ಸರದಾರ, ಎದೆಯ ಮೇಲೆ ಮಾತ್ರ ಮಲ್ಲಿಗೆ ಯಾಕೆ ಕೆಂಪು ಕೆಂಪು, ಕಣ್ಣಲ್ಲೆರಡು ಕಲ್ಲ ಹರಳು ಮೈ ತಂಪು ತಂಪು, ಏನಾದನೋ ಸವಾರ, ಏನಾದನೋ ಸವಾರ ಸವಾರ. ಬಿ.ವಿ. ಕಾರಂತರು ಗ್ರೇಟ್ ಅಪ್ಪ ಅವರಂತೂ ನಿಜವಾದ.